ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 22ನೆಯ ಅಧ್ಯಾಯವಾದ ಪಾರ್ವತಿಯ ವಿವಾಹ ವಿಚಾರ, ದಾಕ್ಷಾಯಿಣಿಯು ತಪಸ್ಸಿನಿಂದ ದೇಹವನ್ನು ತ್ಯಜಿಸಿ ಪಾರ್ವತಿಯಾಗಿ ಜನಿಸಿ ಮತ್ತೆ ಶಿವನನ್ನೇ ಪತಿಯಾಗಿ ಪಡೆಯಲು ಅವನನ್ನು ಕುರಿತು ತಪಸ್ಸನ್ನು ಆಚರಿಸಿದುದು, ಮಹೇಶ್ವರನು ವೃದ್ಧ ಬ್ರಾಹ್ಮಣ ವೇಷದಿಂದ ಅವಳ ಧರ್ಮವನ್ನು ಪರೀಕ್ಷಿಸಿದುದು, ಪಾಣಿಗ್ರಹಣ, ಸ್ವಸ್ವರೂಪವನ್ನು ಧರಿಸಿದ ಶಿವನಿಗೂ ಪಾರ್ವತಿಗೂ ಸಲ್ಲಾಪ, ಪಾರ್ವತಿಯು ತಂದೆಗೆ ತನ್ನ ವಿವಾಹ ವಿಚಾರವನ್ನು ತಿಳಿಸಿದುದು, ಹಿಮವಂತನು ಬ್ರಹ್ಮನ ಅನುಮತಿಯಂತೆ ಪಾರ್ವತಿಯನ್ನು ಈಶ್ವರನಿಗೆ ಕೊಟ್ಟು ಅತಿ ವೈಭವದಿಂದ ವಿವಾಹವನ್ನು ಮಾಡಿದುದು, ಪಾರ್ವತಿಗೆ ಬ್ರಹ್ಮನ ಅಭಿನಂದನ, ಪಾರ್ವತಿಗೆ ವಿವಾಹವಾದ ತದಿಗೆಯ ವ್ರತಾದಿಗಳ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪಮುನಿಯು ಹೇಳುತ್ತಾನೆ, ಆ ಕೈಲಾಸಗಿರಿಯಲ್ಲಿ ಪರಮೇಷ್ಠಿಯಾದ ರುದ್ರನು ಗೌರಿಯೊಡನೆ ವಾಸ ಮಾಡುತ್ತಿರಲು ಒಂದಾನೊಂದು ಕಾಲದಲ್ಲಿ ಆ ಗೌರಿಯು ರುದ್ರದೇವನು ತನ್ನ ತಂದೆಯ ಮೇಲೆ ಮಾಡಿದ ಹಗೆತನವನ್ನು ನೆನೆದುಕೊಂಡಳು. ಅದರಿಂದ ರುದ್ರನ ಮೇಲೆ ಕೋಪ ಬಂದಿತು. ಈ ರುದ್ರನು ತಂದೆಯ ಯಜ್ಞವನ್ನು ಧ್ವಂಸ ಮಾಡಿದನು, ಪುರವನ್ನು ಅಪಹರಿಸಿದನು. ಬಂಧುಗಳನ್ನು ಕಳೆದುಕೊಂಡಿರುವ ತಂದೆಯ ಹತ್ತಿರ ಹೇಗೆ ತಾನೇ ಹೋಗಲಿ? ತಪಸ್ಸನ್ನು ಮಾಡಿ ಆರಾಧಿಸಿ ಈ ದೇಹವನ್ನು ಬಿಟ್ಟು ಅವನ ಮನೆಯಲ್ಲಿ ಹೋಗಿ ಹುಟ್ಟುವೆನು ಎಂಬುದಾಗಿ ಯೋಚಿಸಿ ನಿರ್ಧರಿಸಿಕೊಂಡು ದಕ್ಷಪುತ್ರಿಯು ಭವಪತ್ನಿಯು ಸುಂದರಿಯೂ ಆದ ಆ ಗೌರಿಯು ತಪಸ್ಸಿಗಾಗಿ ಹಿಮವನ್ ಮಹಾಪರ್ವತಕ್ಕೆ ಹೋದಳು. ಬಹುಕಾಲದ ಮೇಲೆ ಅಲ್ಲಿ ಸ್ವಶರೀರಾಗ್ನಿಯಿಂದಲೇ ಸುಟ್ಟು ಹೋಗಿ ದೇಹವನ್ನು ಪರಿತ್ಯಜಿಸಿ ಬಳಿಕ ಉಮಾ, ಕಾಳಿ ಎಂಬ ಹೆಸರುಗಳಿಂದ ಹಿಮವಂತನ ಪುತ್ರಿಯಾದಳು.
ಹಿಮವಂತನ ಮನೆಯಲ್ಲಿ ಮಂಗಳಕರವಾದ ರೂಪದಿಂದ ಅವತರಿಸಿದ ಆ ಪಾರ್ವತಿಯು ತಿರುಗಿ ದೇವನಾದ ಮುಕ್ಕಣ್ಣನನ್ನೇ ಸ್ಮರಿಸಿ ಉಗ್ರವಾದ ತಪಸ್ಸನ್ನು ಮಾಡಿದಳು. ಹಿಮವನ್ ಮಹಾಗಿರಿಯಲ್ಲಿ ಶಿವನೇ ನನಗೆ ಪತಿಯಾಗಲೆಂದು ಉಗ್ರವಾದ ತಪಸ್ಸನ್ನು ಮಾಡುತ್ತಾ ಆರಾಧಿಸುತ್ತಿರಲು ಬಹುಕಾಲದ ಮೇಲೆ ದೇವನಾದ ಮಹೇಶ್ವರನು ಬ್ರಾಹ್ಮಣನಾಗಿ ಆಕೆಯ ಆಶ್ರಮಕ್ಕೆ ಬಂದನು. ಸಡಿಲವಾದ ಸರ್ವಾಂಗವುಳ್ಳ ಮುದುಕನಾದ ಆ ಬ್ರಾಹ್ಮಣೋತ್ತಮನು ಅಡಿಗಡಿಗೆ ಮುಗ್ಗರಿಸುತ್ತಾ ಕಷ್ಟದಿಂದ ಆಕೆಯ ಹತ್ತಿರ ಬಂದು, ಭದ್ರೆ, ಹಸಿವಾಗಿದೆ, ಬ್ರಾಹ್ಮಣನಾದ ನನಗೆ ಊಟವನ್ನು ಕೊಡು ಎಂದನು. ಆಗ ಶುಭಕರಳಾದ ಪಾರ್ವತಿಯು ಬ್ರಾಹ್ಮಣನನ್ನು ಕುರಿತು, ಬ್ರಾಹ್ಮಣನೇ, ಹಣ್ಣು ಕಾಯಿಗಳೇ ಮೊದಲಾದ ತಿಂಡಿಯನ್ನು ಕೊಡುತ್ತೇನೆ, ಬೇಗನೆ ಸ್ನಾನ ಮಾಡು, ಉತ್ತಮಾಹಾರವನ್ನು ಬೇಕಾದ ಹಾಗೆ ತಿನ್ನು ಎಂದಳು. ಹೀಗೆ ಹೇಳಿಸಿಕೊಂಡ ಬ್ರಾಹ್ಮಣನು ಸ್ನಾನಕ್ಕಾಗಿ ಪಕ್ಕದ ಗಂಗಾ ಮಹಾನದಿಗೆ ಹೋಗಿ ಸ್ನಾನ ಮಾಡಲು ಇಳಿದನು. ಸ್ನಾನ ಮಾಡುತ್ತಿದ್ದ ಬ್ರಾಹ್ಮಣ ರೂಪನಾದ ಆ ರುದ್ರನು ತಾನೇ ಮಾಯೆಯಿಂದ ಭಯಂಕರವಾದ ಮೊಸಳೆಯೂ ಆಗಿ ನೀರಿನಲ್ಲಿದ್ದು ಬ್ರಾಹ್ಮಣ ರೂಪದವನನ್ನು ಹಿಡಿದನು. ಬಳಿಕ ಮುದುಕನಾದ ತನ್ನನ್ನು ಶಕ್ತಿಯುಳ್ಳ ಮೊಸಳೆಯು ಹಿಡಿದುಕೊಂಡಿರುವುದನ್ನು ನೋಡಿಕೊಳ್ಳುತ್ತಾ ಪಾರ್ವತಿಗೆ ತೋರಿಸಿ, ಕನ್ಯೆ, ಕೊಲೆಗೀಡಾಗಬಾರದ ನನ್ನನ್ನು ಮೊಸಳೆಯಿಂದ ಕಾಪಾಡು. ಅವಯವಗಳನ್ನು ಕಚ್ಚಿ ವಿಕಾರ ಮಾಡುವುದಕ್ಕೆ ಮೊದಲೇ ನೀನು ಕಾಪಾಡಬೇಕು ಎಂದು ಹೇಳಿದನು. ಹೀಗೆನಿಸಿಕೊಂಡ ಆ ಪಾರ್ವತಿಯು ಯೋಚಿಸಿದಳು, ಶೈಲೇಂದ್ರನನ್ನು ತಂದೆ ಎಂಬುದರಿಂದಲೂ ಶಂಕರನನ್ನು ಪತಿ ಎಂಬುದರಿಂದಲೂ ಮುಟ್ಟುತ್ತೇನೆ. ತಪದಿಂದ ಪರಿಶುದ್ಧಳಾದ ನಾನು ಬ್ರಾಹ್ಮಣರನ್ನು ಹೇಗೆ ಮುಟ್ಟಲಿ? ನೀರಿನಲ್ಲಿ ಮೊಸಳೆಯು ಹಿಡಿದಿರುವ ಈತನನ್ನು ಈಚೆಗೆಳೆಯದಿದ್ದರೆ ನನಗೆ ಬ್ರಹ್ಮಹತ್ಯೆಯು ಬರುವುದು ಸಂದೇಹವಿಲ್ಲ. ಬೇರೆ ಧರ್ಮವನ್ನು ಅತಿಕ್ರಮಿಸದೆ ಅದಕ್ಕೆ ಪರಿಹಾರ ಮಾಡಿಕೊಳ್ಳುವುದು ಸಾಧ್ಯ. ಬ್ರಹ್ಮಹತ್ಯೆಗಾದರೆ ಪರಿಹಾರವು ಇಲ್ಲವೇ ಇಲ್ಲ. ಹೀಗೆಂಬುದಾಗಿ ಯೋಚಿಸಿದಳು. ಅಂಜಿಕೆಯುಳ್ಳ ಅವಳು ಬೇಗನೆ ಹೋಗಿ ಕೈಯಿಂದ ಬ್ರಾಹ್ಮಣನನ್ನು ಹಿಡಿದುಕೊಂಡು ನೀರೊಳಗಿನಿಂದ ಎಳೆದಳು.
ಶೈಲಸುತೆಯಾದ ಅವಳು ಯಾರನ್ನು ಪೂಜಿಸಿ ತಪಸ್ಸನ್ನು ಮಾಡಲು ಆರಂಭಿಸಿದ್ದಳೋ ಆ ಭೂತೇಶ್ವರನೂ ಹರನು ಭಗವಂತನೂ ಸಾಕ್ಷಾತ್ ರುದ್ರನೂ ಅವಳ ಕೈಯಿಂದ ಹಿಡಿದುಕೊಂಡಿರುವವನೇ ಆಗಿದ್ದನು. ಅವನನ್ನು ನೋಡಿ ನಾಚಿಕೊಂಡ ಸುಂದರವಾದ ಹುಬ್ಬುಳ್ಳ ಆ ದೇವಿಯು ಪೂರ್ವ ತ್ಯಾಗವನ್ನು ಜ್ಞಾಪಿಸಿಕೊಂಡು ಮತ್ತಷ್ಟು ನಾಚಿಕೆಯಿಂದ ಏನನ್ನೂ ಮಾತನಾಡದಿದ್ದಳು. ಸುಮ್ಮನಿದ್ದ ಆ ಗೌರಿಯನ್ನು ನೋಡಿ ರುದ್ರನು ನಗುತ್ತಾ ಕೈ ಹಿಡಿದುಕೊಂಡು, ಭದ್ರೆ, ನನ್ನನ್ನು ಹೇಗೆ ಬಿಡುತ್ತೀಯೆ? ನನ್ನ ಪಾಣಿಗ್ರಹಣವನ್ನು ವ್ಯರ್ಥ ಮಾಡುವೆಯಾದರೆ ಬ್ರಹ್ಮನಿಗೆ ಮಗಳಾದ ನಿನ್ನನ್ನು ಕರೆದುಕೊಂಡು ಬರುವುದಕ್ಕೋಸ್ಕರ ಹೇಳುತ್ತೇನೆ, ಇದು ಪರಿಹಾಸಕ್ಕಾಗಿ ಹೇಳುವುದಲ್ಲ ಎಂದನು. ಆಗ ಉತ್ತಮಳಾದ ದೇವಿಯು ಅತಿಯಾಗಿ ನಾಚುತ್ತ ಮುಗುಳುನಗೆಯಿಂದ ಮುಂದಿನಂತೆ ಹೇಳಿದಳು. ಮೂರು ಲೋಕಗಳ ಒಡೆಯನೇ, ದೇವದೇವನೇ, ನಿನಗೋಸ್ಕರವಾಗಿಯೇ ಈ ನನ್ನ ತಪಸ್ಸಿನ ಉದ್ಯೋಗ. ಪೂರ್ವಜನ್ಮದಲ್ಲಿ ಪೂಜಿತನಾಗಿ ಪತಿಯಾಗಿದ್ದ ಮಹೇಶ್ವರನು ದೇವನೂ ಆದ ನೀನೇ ನನಗೆ ಈಗಲೂ ಪತಿ, ಬೇರೆಯವನು ಪತಿಯಾಗಲಾರನು. ಆದರೆ ನನ್ನ ತಂದೆಯಾದ ಹಿಮವಂತನು ನನಗೆ ಸ್ವಾಮಿಯಾಗಿದ್ದಾನೆ. ಅವನ ಸಮ್ಮತಿಯನ್ನು ಪಡೆದು ಬಳಿಕ ಶಾಸ್ತ್ರೋಕ್ತವಾಗಿ ವಿವಾಹ ಮಾಡಿಕೊಳ್ಳುವೆಯಂತೆ ಎಂದಳು. ಹೀಗೆ ಹೇಳಿ ಆ ಪಾರ್ವತೀದೇವಿಯು ಆಗ ತಂದೆಯ ಸಮೀಪಕ್ಕೆ ಹೋಗಿ ಕೈ ಮುಗಿದುಕೊಂಡವಳಾಗಿ ಹಿಮವಂತನನ್ನು ಕುರಿತು ಹೀಗೆ ಹೇಳಿದಳು. ಅಪ್ಪ, ಇದಕ್ಕೆ ಹಿಂದಿನ ಜನ್ಮದಲ್ಲಿ ನನಗೆ ದಕ್ಷಯಜ್ಞವನ್ನು ನಾಶ ಮಾಡಿದ ರುದ್ರನು ಪತಿಯಾಗಿದ್ದನು. ಈಗ ತಪಸ್ಸಿನಿಂದ ಅವನೇ ಎಂಬುದನ್ನು ತಿಳಿದಿದ್ದೇನೆ. ವಿಶ್ವಪತಿಯಾದ ಶಂಕರನು ನಡೆ ಮತ್ತು ಭಾವಗಳಿಂದ ಬ್ರಾಹ್ಮಣನಾಗಿ ನನ್ನ ತಪೋವನಕ್ಕೆ ಬಂದು ಭೋಜನಕ್ಕಾಗಿ ನನ್ನನ್ನು ಬೇಡಿದನು. ಸ್ನಾನವನ್ನು ಮಾಡಿಕೊಂಡು ಬರುವಂತೆ ನಾನು ಹೇಳಲು ಅವನು ಅದಕ್ಕಾಗಿ ಗಂಗೆಗೆ ಹೋದನು. ಅಲ್ಲಿ ವೃದ್ಧ ಬ್ರಾಹ್ಮಣ ವೇಷದ ಆ ಶಂಕರನು ಮೊಸಳೆಯಿಂದ ಹಿಡಿಯಲ್ಪಟ್ಟವನಾಗಿ ರಕ್ಷಿಸಬೇಕೆಂದು ಕೂಗಿದನು.
ಬ್ರಹ್ಮಹತ್ಯಾ ದೋಷದ ಹೆದರಿಕೆಯಿಂದ ನಾನು ಅವನ ಕೈಯನ್ನು ಹಿಡಿದುಕೊಂಡೆನು. ಒಡನೆಯೇ ಶಂಕರನು ತನ್ನ ನಿಜರೂಪವನ್ನು ತೋರಿಸಿದನು. ಬಳಿಕ ಆ ದೇವನು, ತಪೋಧನಳೂ ಪೂಜ್ಯಳೂ ಆದ ದೇವಿ, ನಿನ್ನ ಪಾಣಿಗ್ರಹಣವಾಯಿತು. ಬೇರಾವುದನ್ನು ಸ್ವಲ್ಪವೂ ವಿಚಾರ ಮಾಡಬೇಡ ಎಂದು ಹೇಳಿದನು. ಮಹಾತ್ಮನಾದ ಶಂಕರನು ಹೀಗೆ ನನಗೆ ಹೇಳಲು ಅವನ ಅಪ್ಪಣೆಯನ್ನು ಪಡೆದು ನಾನು ನಿನ್ನನ್ನು ಕೇಳುವುದಕ್ಕೆ ಬಂದೆನು. ಈಗ ಯಾವುದು ಉಚಿತವೋ ಆ ಕಾರ್ಯವನ್ನು ಬೇಗನೆ ಮಾಡುವವನಾಗು ಎಂದಳು. ಆಗ ಆ ಮಾತನ್ನು ಕೇಳಿ ಸಂತಸಗೊಂಡ ಶೈಲರಾಜನು ಕನ್ಯೆಯಾದ ತನ್ನ ಮಗಳನ್ನು ಕುರಿತು, ಸುಂದರಮುಖಿ ಪುತ್ರಿ, ರುದ್ರನಾದ ಹರನು, ಆ ದೇವನು ತಾನಾಗಿ ನನಗೆ ಅಳಿಯನಾಗುವಾಗ ನಾನೇ ಲೋಕದಲ್ಲಿ ಸುಕೃತಿ. ನಿನ್ನಿಂದ ನಾನು ಸಂತಾನವಂತನಾದೆ ಮಗಳೇ. ನೀನು ನನ್ನನ್ನು ದೇವತೆಗಳ ಶಿರೋಭೂಷಣನನ್ನಾಗಿ ಮಾಡಿದೆ. ನಾನು ಹೋಗಿ ಬರುವವರೆಗೆ ಒಂದು ಕ್ಷಣಕಾಲವಿರು ಎಂದು ಹೇಳಿದನು. ಮಗಳಿಗೆ ಹೀಗೆ ಹೇಳಿ ಶೈಲರಾಜನು ಬ್ರಹ್ಮನ ಹತ್ತಿರಕ್ಕೆ ಹೋಗಿ ಸರ್ವದೇವತೆಗಳಿಗೂ ಅಜ್ಜನಾದ ಆ ಮಹಾತ್ಮನನ್ನು ಕಂಡು ಅಡ್ಡಬಿದ್ದು ಬಳಿಕ, ದೇವ, ಉಮೆಯು ಈಗ ನನಗೆ ಮಗಳಾಗಿದ್ದಾಳೆ. ಅವಳನ್ನು ನಾನು ರುದ್ರನಿಗೆ ವಿವಾಹ ಮಾಡಿಕೊಡುತ್ತೇನೆ ಎಂದನು. ಬ್ರಹ್ಮನು ಕೊಡು ಎಂದು ಹೇಳಿದನು. ಹೀಗೆ ಹೇಳಿಸಿಕೊಂಡ ಶೈಲರಾಜನಾದ ಹಿಮವಂತನು ಬೇಗನೆ ತನ್ನ ಮನೆಗೆ ಬಂದು ತುಂಬುರು ನಾರದರನ್ನು, ಹಾಹಾಹೂಹೂಗಳನ್ನು, ಕಿನ್ನರರನ್ನು, ಅಸುರ ರಾಕ್ಷಸರನ್ನು ಹೋಗಿ ಮದುವೆಗೆ ಕರೆದನು. ಪರ್ವತಗಳು, ನದಿಗಳು, ಶೈಲಗಳು, ಮರಗಳು, ಓಷಧಿಗಳು ಸಾಕಾರಗಳಾಗಿ ಶಂಕರ ಪಾರ್ವತಿಯರ ವಿವಾಹವನ್ನು ನೋಡುವುದಕ್ಕಾಗಿ ಬಂದವು. ಆ ಮದುವೆಯಲ್ಲಿ ಪೃಥ್ವಿಯೇ ಹಸೆಯ ಜಗುಲಿಯೂ, ಸಪ್ತಸಾಗರಗಳೇ ಪೂರ್ಣ ಕಲಶಗಳು, ಸೂರ್ಯಚಂದ್ರರೇ ದೀಪಗಳೂ ಆಗಿದ್ದವು. ನದಿಗಳು ನೀರನ್ನು ವಹಿಸಿದವು. ಪರ್ವತ ರಾಜೋತ್ತಮನು ಹೀಗೆ ವಿವಾಹ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ವರನಾದ ರುದ್ರನನ್ನು ವಿವಾಹಕ್ಕೆ ಕರೆಯಲು ಹತ್ತಿರದಲ್ಲಿದ್ದ ಮಂದರಗಿರಿ ರಾಜನನ್ನು ಕಳುಹಿಸಿದನು.
ಆಗ ಮಂದರನು ಹೋಗಿ ಹೇಳಲು ಪರಮೇಶ್ವರನಾದ ಆ ಶಂಕರನು ಬೇಗನೆ ಬಂದು ವಿಧಿಪೂರ್ವಕವಾಗಿ ಪಾರ್ವತಿಯನ್ನು ವಿವಾಹ ಮಾಡಿಕೊಂಡನು. ಆ ವಿವಾಹೋತ್ಸವದಲ್ಲಿ ಪರ್ವತ ನಾರದರಿಬ್ಬರೂ ಹಾಡಿದರು, ಸಿದ್ಧರು ನರ್ತನ ಮಾಡಿದರು, ಮರಗಳು ಹೆಚ್ಚಾಗಿ ಹೂಗಳನ್ನೆರಚಿದವು, ಮಂಗಳೆಯರಾದ ದೇವತಾ ಸ್ತ್ರೀಯರು ಮೇಲಾಗಿ ಕುಣಿದರು. ಆನಂದಾಶ್ರು ಜಲಪ್ರವಾಹವುಳ್ಳ ಆ ಮದುವೆಯಲ್ಲಿ ಲೋಕೋತ್ತಮನಾದ ಬ್ರಹ್ಮನು ತನ್ನ ನಿಜರೂಪದಲ್ಲಿದ್ದು ರುದ್ರಸಹಿತಳು ಕನ್ಯೆಯೂ ಆದ ಪಾರ್ವತಿಯನ್ನು ಕುರಿತು, ಮಗಳೇ, ನಿನ್ನ ಪತಿಯು ಲೋಕದ ಇತರ ನಾರಿಯರಿಗೂ ಪುರುಷರಿಗೂ ಪತಿಯಾಗಿರುವನು, ಅಂದರೆ ಲೋಕದ ಜನರಿಗೆಲ್ಲ ರಕ್ಷಕನು ಎಂದು ಹೇಳಿ ತನ್ನ ಪಟ್ಟಣಕ್ಕೆ ಹೋದನು. ತಪಸ್ಸಿನಿಂದ ಸುಸಂಸ್ಕೃತಾತ್ಮನೂ ಮಹಾತ್ಮನೂ ಆದ ಮಹಾತಪಋಷಿಯು ತನ್ನನ್ನು ಕೇಳಿದ ಪ್ರಜಾಪಾಲ ರಾಜನಿಗೆ ಹೇಳಿದಂತೆ ಗೌರಿಯ ಜನನವನ್ನು, ಅವಳ ವಿವಾಹವು ಹೇಗೆ ನಡೆಯಿತೆಂಬುದನ್ನು ಭೂದೇವಿಯಾದ ನಿನಗೆ ಹೇಳಿದುದಾಯಿತು. ಗೌರೀದೇವಿಗೆ ಇದೆಲ್ಲವೂ ತದಿಗೆಯ ದಿನ ಲಭಿಸಿತು. ಆದುದರಿಂದ ಆ ತದಿಗೆಯ ತಿಥಿಯಲ್ಲಿ ಉಪ್ಪನ್ನು ಬಿಟ್ಟು ಉಪವಾಸ ಮಾಡುವ ಗಂಡಸಾಗಲಿ ಹೆಂಗಸಾಗಲಿ ಸೌಭಾಗ್ಯವನ್ನು ಪಡೆಯುವರು. ದೌರ್ಭಾಗ್ಯ ಅಥವಾ ಕುರೂಪವುಳ್ಳ ಹೆಂಗಸಾಗಲಿ ಗಂಡಸಾಗಲಿ ತದಿಗೆಯಲ್ಲಿ ಪಾರ್ವತಿಯ ಈ ಕಥೆಯನ್ನು ಕೇಳಿ ಉಪ್ಪನ್ನು ಬಿಟ್ಟು ಬಿಟ್ಟರೆ ಸೊಬಗನ್ನು, ಧನ ಸಂಪತ್ತನ್ನು, ಸರ್ವೇಷ್ಟಗಳನ್ನು, ಲೋಕದಲ್ಲಿ ಯಾವಾಗಲೂ ಆರೋಗ್ಯವನ್ನು, ಕಾಂತಿಯನ್ನು, ಪುಷ್ಟಿಯನ್ನು ಪಡೆಯುವರು. ಇತಿ ಶ್ರೀ ವಾರಾಹ ಮಹಾಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಗೌರ್ಯುದ್ವಾಹೋ ನಾಮ ದ್ವಾವಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 23ನೆಯ ಅಧ್ಯಾಯವಾದ ಗಣಪತಿಯ ವಿಚಾರ, ದೇವಾದಿಗಳು ಕೈಲಾಸಕ್ಕೆ ಹೋಗಿ ದುಷ್ಕಾರ್ಯಕ್ಕೆ ವಿಘ್ನಕಾರಿಯನ್ನಾಗಿ ಯಾರನ್ನಾದರೂ ಸೃಷ್ಟಿಸಬೇಕೆಂದು ರುದ್ರನನ್ನು ಪ್ರಾರ್ಥಿಸಿದುದು, ಪಾರ್ವತಿಯ ಮುಖವನ್ನು ನೋಡುತ್ತಿದ್ದ ರುದ್ರನ ನಗುವಿನಿಂದ ಅತಿ ರೂಪ ತೇಜೋವಂತನಾದ ಪುತ್ರನೊಬ್ಬನು ಉದಿಸಿದುದು, ಲೋಕ ಸಮ್ಮೋಹಕನಾದ ಅವನನ್ನು ಪಾರ್ವತಿಯು ಎವೆಯಿಕ್ಕದೆ ಪ್ರೀತಿಯಿಂದ ನೋಡುತ್ತಿರಲು ಆ ಕುಮಾರನ ಸೌಂದರ್ಯವೇ ಅದಕ್ಕೆ ಕಾರಣವೆಂದರಿತು ಉಗ್ರ ಕೋಪದಿಂದ ಅವನನ್ನು ಗಜಮುಖನೂ ಲಂಬೋದರನೂ ಆಗೆಂದು ಶಪಿಸಿದುದು. ಕೋಪದಿಂದ ಮೈಯೊದರಿದ ಶಿವನ ಬೆವರ ನೀರಿನಿಂದ ಅಸಂಖ್ಯಾತರಾದ ಗಜಮುಖರುದಿಸಿ ಲೋಕವನ್ನು ಅಲ್ಲೋಲ ಕಲ್ಲೋಲ ಮಾಡಿದುದು. ರುದ್ರನು ದೇವತೆಗಳು ಚಿಂತಿಸುತ್ತಿರಲು ಬ್ರಹ್ಮನು ಅಲ್ಲಿ ಬಂದು ರುದ್ರನ ಮುಖದಿಂದ ಉದಿಸಿದವನು ಉಳಿದ ವಿನಾಯಕರಿಗೆ ಪ್ರಭುವಾಗಲೆಂದು ಹೇಳಿ ರುದ್ರನು ಆತನಿಗೆ ಹಲವು ವರಗಳನ್ನು ಕೊಡುವಂತೆ ಮಾಡಿದುದು. ರುದ್ರನು ಗಜಮುಖನಿಗೆ ಸರ್ವಕರ್ಮಗಳಲ್ಲೂ ಅಗ್ರಪೂಜೆಯೇ ಮೊದಲಾದ ಅನೇಕ ವರಗಳನ್ನು ಕೊಟ್ಟು ಸುವರ್ಣ ಕಲಶೋದಕದಿಂದ ಅಭಿಷೇಕ ಮಾಡಿದುದು. ಅಭಿಷೇಕ ಕಾಲದಲ್ಲಿ ದೇವತೆಗಳು ಮಾಡಿದ ವಿನಾಯಕ ಸ್ತುತಿ, ಗಣಪತಿಯ ಜನ್ಮದಿನವಾದ ಚೌತಿಯ ವ್ರತದ ಫಲ, ಗಣಪತಿಯ ಜನ್ಮ ಶ್ರವಣ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.